ಇವತ್ತಿನ ವಿಡಿಯೋದಲ್ಲಿ ಮುಖವಾಡಕ್ಕೆ ಅಲಂಕಾರವನ್ನು ಯಾವ ರೀತಿ ಮಾಡೋದು ಅಂತ ಇನ್ನೊಂದು ವಿಧಾನದಲ್ಲಿ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಈ ವರ್ಷದಿಂದ ಹೊಸಬ್ರು ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಿರೋರಿಗೆ ತುಂಬಾ ಉಪಯೋಗ ಆಗುತ್ತೆ ಈ ವಿಡಿಯೋ. ಇವಾಗ ಲಕ್ಷ್ಮೀ ಅಮ್ಮನವ್ರಿಗೆ ಯಾವ ರೀತಿ ಅಲಂಕಾರವನ್ನು ಮಾಡ್ಬೋದು ಮುಖವಾಡಕ್ಕೆ ಅಂತ ಇವಾಗ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಏನೇನೆಂದರೆ ಒಂದು ಲಕ್ಷ್ಮಿ ಮುಖವಾಡ ಮತ್ತು ಅರಿಶಿನ, ಕುಂಕುಮ, ಈ ಮೂರಷ್ಟೇ ಬೇಕಾಗಿರೋದು. ಇವಾಗ ಒಂದು ಬೌಲ್ನಲ್ಲಿ ನಾನು ಅರಿಶಿಣನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಅರಿಶಿಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕೋಬೇಕು. ನಾನು ಸ್ವಲ್ಪ ಸೈಡ್ನಲ್ಲಿ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾನು ಕಲಿಸ್ಕೊತಾ ಇದ್ದೀನಿ. ಪೂರ್ತಿ ಕಲಿಸ್ಕೊತಾ ಇಲ್ಲ. ಆ ಮುಖವಾಡಕ್ಕೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ನಾನು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೀಡಿಯಮಾಗಿ ಕಲಿಸ್ಕೋಬೇಕು, ಜಾಸ್ತಿ ನೀರಾಗಿ ಬೇಡ. ನೀರಾಗಿ ಕಲಿಸ್ಕೊಂಡು ಈ ಥರ ಮಾಡಿದ್ರೆ ಅದು ಮುಖಕ್ಕೆಲ್ಲ ಸೋರ್ಕೊಂಬರೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಇಷ್ಟನ್ನು ಕಲಿಸ್ಕೊಂಡಿದ್ದೀನಿ. ಇಷ್ಟು ಕಲಿಸ್ಕೊಂಡ್ರೆ ಸಾಕು. ಇವಾಗ ಮೊದಲು ಮುಖವಾಡನ ತೊಗೊಳ್ಳೋಣ. ತೊಗೊಂಡ್ಬಿಟ್ಟು ಮೊದಲು ಹಣೆಗೆ ನಾವು ಅರಿಶಿಣವನ್ನು ಹಚ್ಚಬೇಕು. ಯಾವಾಗಲೂ ಅಷ್ಟೇ ನಾವು ಹಚ್ಚುವಾಗ ಬಲಗಡೆಯಿಂದನೇ ಸ್ಟಾರ್ಟ್ ಮಾಡಬೇಕು. ಈ ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾರ್ಯಾರು ಆಚರಣೆ ಮಾಡ್ತಾ ಇದ್ದೀರೋ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಅಂದರೆ ಮೊದಲನೇ ವರ್ಷ ಯಾವ ರೀತಿ ಮಾಡೋದು ಅಂತ ಸ್ವಲ್ಪ ಭಯನೂ ಕೂಡ ಇರುತ್ತೆ ಮತ್ತು ಟೆನ್ಷನ್ನು ಕೂಡ ಇರುತ್ತೆ. ಭಯ ಮತ್ತು ಟೆನ್ಷನ್ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಜೋಶ್ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬ ಮಾಡಲೇಬೇಕು ಅಂತ. ಅದಕ್ಕೋಸ್ಕರ ಇಂಥವ್ರಿಗೆ ತುಂಬಾ ಉಪಯೋಗ ಆಗುತ್ತೆ ಈ ವಿಡಿಯೋ. ಇನ್ನು ಈ ಒಂದು ಅಲಂಕಾರದ ಬಗ್ಗೆ ನಾವು ಮಾತಾಡಬೇಕು ಅಂದರೆ, ಇದು ನೀವು ನೋಡಿರ್ತೀರ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಿಯನ್ನು, ಆ ಅಲಂಕಾರ ಇದು. ತುಂಬಾ ಸುಲಭವಾಗಿ ತುಂಬಾ ಕಡಿಮೆ ಸಮಯದಲ್ಲಿ ಈ ಅಲಂಕಾರವನ್ನು ಮಾಡ್ಕೋಬೋದು. ಅರಿಶಿಣನ ಒಂದು ಮೀಡಿಯಮ್ ಆಗಿ ನೀರಿನಲ್ಲಿ ಕಲಸ್ಕೊಂಬಿಟ್ಟು ಈ ರೀತಿ ಲಕ್ಷ್ಮೀ ಮುಖವಾಡಕ್ಕೆ ಹಣೆಯ ಭಾಗದಲ್ಲಿ ನಿಧಾನಕ್ಕೆ ಹಚ್ಕೊಂಡು ಬರಬೇಕು. ಜಾಸ್ತಿ ನೀರು ಥರ ಮಾಡ್ಕೊಂಬಿಟ್ರೆ ಅದು ಸೋರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀರು ಥರ ಈ ಅರಿಶಿಣವನ್ನು ಕಲಸ್ಕೊಳಕ್ಕೆ ಹೋಗಬೇಡಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಅಲ್ಲ, ನೀವು ಪ್ರತಿದಿನ ಕಳಶ ಇಟ್ಬಿಟ್ಟು ಪೂಜೆ ಮಾಡ್ತೀರಾ ಅಂದಾಗಲೂ ಕೂಡ, ಏನಾದರೂ ಲಕ್ಷ್ಮೀ ಮುಖವಾಡನ ಇಟ್ಬಿಟ್ಟು ಪೂಜೆ ಮಾಡ್ತೀರಾ ಅಂತ ಅಂದರೆ ಆವಾಗಲೂ ಕೂಡ ಈ ಅಲಂಕಾರವನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಣೆ ಭಾಗದಲ್ಲಿ ಅರಿಶಿಣದಿಂದ ನಾನು ಅಲಂಕಾರ ಮಾಡ್ಕೊಂಡಿದ್ದಾಗಿದೆ. ಇವಾಗ ಮತ್ತೆ ತಿಲಕ ಮಾಡ್ಕೋಬೇಕು. ತಿಲಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕುಂಕುಮವನ್ನು ಬಳಸ್ತಾ ಇದ್ದೀನಿ. ಈ ಒಂದು ಕುಂಕುಮಕ್ಕೂ ಅಷ್ಟೇ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಕಲಸ್ಕೋಬೇಕು. ಇದು ಕೂಡ ಅಷ್ಟೇ ಒಂದು ಮೀಡಿಯಮ್ ಆಗಿ ಕಲಸ್ಕೊಂಡ್ರೆ ಸಾಕು.
ಲಕ್ಷ್ಮಿ ಮುಖವಾಡಕ್ಕೆ ನಾವು ಎಷ್ಟೇ ಅಲಂಕಾರ ಮಾಡಿದ್ರೂ ಕೂಡ ಅದು ಸಾಲದು. ನಾವು ಎಷ್ಟು ಅಲಂಕಾರವನ್ನು ಮಾಡ್ತೀವೋ ದೇವಿಗೆ ಇನ್ನೂ ಏನಾದರೂ ಮಾಡೋಣ ಅಲಂಕಾರ ಅಂತ ಅನಿಸ್ತಾ ಇರುತ್ತೆ. ನೋಡಿ, ಇವಾಗ ಸ್ವಲ್ಪ ಲೈಟಾಗಿ ನೀರನ್ನು ಹಾಕೊಂಬಿಟ್ಟು ನಾನು ಇವಾಗ ಕಲಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ತಿಲಕ ಥರ ನಾವು ಮಾಡ್ಕೋಬೇಕು. ಒಂದು ಚಿಕ್ಕದಾದ ಒಂದು ಉಂಡೆ ಥರ ತೊಗೊಳ್ಳಿ. ಇವಾಗ ಇವಾಗ ಇದನ್ನು ಸ್ವಲ್ಪ ಉದ್ದುದಾಗಿ ಮಾಡ್ಕೋಬೇಕು. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ತಿಲಕ ಯಾವ ರೀತಿ ಇರುತ್ತೆ ಡಿಸೈನು ಅಂತ. ಈ ಥರ ಸ್ವಲ್ಪ ಅಗಲವಾಗಿ ಮಾಡ್ಕೊಂಬಿಟ್ಟು ತಿಲಕ ಥರ ನೀವು ಶೇಪ್ನ ಹಾಕೋಬೇಕಾಗುತ್ತೆ. ಅಂಗೈ ಮೇಲೆ ಈ ರೀತಿ ಕುಂಕುಮವನ್ನು ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಶೇಪ್ನ ಹಾಕೋಬೇಕಾಗುತ್ತೆ. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇದನ್ನು ನಾವು ಇವಾಗ ಲಕ್ಷ್ಮೀ ಮುಖವಾಡಕ್ಕೆ ನಿಧಾನಕ್ಕೆ ತಗೊಂಡು ಇಡಬೇಕು. ನೀವೇನು ಅರಿಶಿನ ಹಚ್ಚಿರ್ತೀರಲ್ಲ ಅದ್ರ ಮೇಲೇ ನೀವು ಕುಂಕುಮವನ್ನು ರೆಡಿ ಮಾಡ್ಕೊಂಡಿರೋ ಬೊಟ್ಟನ್ನು, ಅಂದರೆ ತಿಲಕವನ್ನು ಈ ರೀತಿ ನಿಧಾನಕ್ಕೆ ಇಟ್ಬಿಟ್ಟು ನೀವು ಅಲ್ಲಿ ಅಡ್ಜಸ್ಟ್ ಮಾಡಬೇಕು. ಅರಿಶಿನವನ್ನು ಹಚ್ಚಿದಾದಮೇಲೆ ಕುಂಕುಮದ ತಿಲಕವನ್ನು ಇಟ್ಟಿದ್ದಾಗಿದೆ. ಕೊನೆಯದಾಗಿ ನೋಡಿ ಈ ರೀತಿ ಕಾಣಿಸ್ತಾ ಇದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ನಾವು ಅರಿಶಿನ ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ನಾನು ಕೆನ್ನೆಗೂ ಕೂಡ ಹಚ್ಕೊತಾ ಇದ್ದೀನಿ. ಯಾವಾಗಲೇ ಆಗಲಿ ಶುರು ಮಾಡಬೇಕಾದ್ರೆ ಬಲಗಡೆಯಿಂದನೇ ಶುರು ಮಾಡಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಲಕ್ಷ್ಮಿ ಮುಖವಾಡ ಇವಾಗ ರೆಡಿ ಆಗಿದೆ. ನೀವು ಇನ್ನೂ ಇದಕ್ಕೆ ಅಲಂಕಾರ ಮಾಡ್ಕೋಬೇಕು ಅಂತ ಅನ್ನೋರು ಕೂಡ ಕಣ್ಣುಗಳಿಗೆ ನೀವು ಐಲೈನರ್ ಕೂಡ ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಇವತ್ತು ನಿಮಗೆ ಐಲೈನರ್ ಹಾಕಿ ತೋರಿಸ್ತಾ ಇಲ್ಲ, ಯಾಕೆಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಇದೆಲ್ಲ ತೋರಿಸಿದ್ದೀನಿ. ಸಿಂಪಲ್ಲಾಗಿ ನೀವು ಪ್ರತಿದಿನವೂ ಕೂಡ ಯಾವ ರೀತಿ ಅಲಂಕಾರ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಈ ರೀತಿ ನಾನು ತೋರಿಸ್ತಾ ಇದ್ದೀನಿ. ನೀವು ಈ ಅಲಂಕಾರವನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ತೀರಾ ಅಂತ ಅಂದರೆ ಆವಾಗ ತಪ್ಪದೆ ನೀವು ಐಲೈನರ್ನ ಕಣ್ಣುಗಳಿಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಲಕ್ಷ್ಮಿ ಮುಖವಾಡಕ್ಕೆ ಮಾಡುವಂಥ ಸುಲಭವಾದ ಸರಳವಾದ ಅಲಂಕಾರ ನಿಮಗಿಷ್ಟ ಆಗಿದ್ದರೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.